ತಂಗಿ ಮಗ ಇರೋ ಜೈಲಿಗೆನೆ ಬಿಜೆಪಿ ಶಾಸಕ Muniratna ಶಿಫ್ಟು. ತಂಗಿ ಮಗ ದೀಪಕ್ ಈ ಕೇಸಲ್ಲಿ A13. Renukaswamy murder ಕೇಸಲ್ಲಿ Muniratna ಅವರ ತಂಗಿಯ ಮಗನೇ A13, ಆರೋಪಿ ನಂಬರ್ 13 Deepak ಅಂತ ಹೇಳಿ. ಇದನ್ನೇ ಇಟ್ಕೊಂಡು Muniratna ಬೆದರಿಸಿದ್ರು ಅಂತ ಕೂಡ ಮಾಹಿತಿ ಇದೆಯಲ್ವಾ? ಚಲುವರಾಜು ಅದನ್ನೇ ಹೇಳಿರೋದು. ಯಾರು ಗೊತ್ತೇನೋ ಮುಗಿಸ್ತೋರು ರೇಣುಕಾಸ್ವಾಮಿಯನ್ನ, ತಂಗಿ ಮಗನೇ ಹುಷಾರ್ ಅಂತ Muniratna ನ ಕಡೆಯವರು ಚಲುವರಾಜು ಅವ್ರಿಗೆ ನನಗೆ ಹೇಳಿದ್ರು, ಹೆದರಿಸಿದ್ರು ಅಂತ ಚಲುವರಾಜು ನಿನ್ನೆ ಮಾತಾಡಿದ್ರು. ಈ ದೀಪಕ್ಕು Muniratna ಅವರ ಸಹೋದರಿಯ ಮಗ. ಯಾವ Muniratna ಅವರ ಸಹೋದರಿಯ ಮಗ ಪರಪ್ಪನಗ್ರಹಾರ ಜೈಲಲ್ಲಿದ್ದಾನೋ ಅದೇ ಜೈಲಿಗೆ ನ್ಯಾಯಾಂಗ ಬಂಧನವನ್ನು ಕಾಲ ಕಳೆಯುವ ಸಲುವಾಗಿ Muniratna ಯಾವತ್ತು ತೆರಳುತ್ತಾ ಇರೋದು. ಮೆಡಿಕಲ್ ಟೆಸ್ಟ್ ನಡೀತಾ ಇದೆ ಈಗ. ಅದು ಮುಗಿದ ತಕ್ಷಣ ಸಾಯಂಕಾಲದ ಒಳಗಡೆ Muniratna ಜೈಲು ಸೇರಿಕೊಳ್ತಾರೆ. ಜಾತಿ ನಿಂದನೆ ಕೇಸ್ನಲ್ಲಿ ಜೈಲು ಪಾಲಾಗಿರೋದು ಶಾಸಕ, ಮಾಜಿ ಸಚಿವ, RR ನಗರ ರಾಜರಾಜೇಶ್ವರಿ ನಗರದ ಶಾಸಕ Muniratna ಇದೀಗ ಜೈಲು ಪಾಲಾಗ್ತಾ ಇರೋದು. 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದೆ ಕೋರ್ಟ್. ನ್ಯಾಯಾಂಗ ಬಂಧನದ ಹಿನ್ನೆಲೆಯಲ್ಲಿ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಆಗ್ತಿರೋದು. ಪರಪ್ಪನ ಅಗ್ರಹಾರದಲ್ಲಿಯೇ Muniratna ತಂಗಿ ಮಗ ಇರೋದು. renukaswamy murder case ಇತ್ತಲ್ಲ, ಇದು ಒಂದು ಲೆಕ್ಕದಲ್ಲಿ Muniratna ಅವರ ಸಹೋದರಿಯ ಮಗನೇ ಈ ಕೇಸಲ್ಲಿ ಒಬ್ಬ ಆರೋಪಿ. renukaswamy ಕೊಲೆ ಕೇಸಲ್ಲಿ A13 Deepak, ತಂಗಿ ಮಗ ದೀಪಕ್ ಇರ್ತಕ್ಕಂಥ ಜೈಲಿಗೇನೆ ಇದೀಗ Muniratna ಸ್ಥಳಾಂತರ ಆಗ್ತಿರೋದು. ಅಂದರೆ ಈ ದೀಪಕ್ ಎನ್ನುವ ಹುಡುಗನ ಮಾವನೇ Muniratna ಅಂತ, ಮಾವನೇ Muniratna. ಇದೀಗ ಮಾವ ಮತ್ತು ಈ ದೀಪಕ್ಕು ಇಬ್ಬರು ಕೂಡ ಒಂದೇ ಜೈಲಲ್ಲಿ ಕಾಲ ಕಳಿಬೇಕಾಗತ್ತೆ. ಸೆಪ್ಟೆಂಬರ್ 30ರವರೆಗೂ ಕೂಡ ಮುನಿರತ್ನಗೆ ನ್ಯಾಯಾಂಗ ಬಂಧನ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ, ನಾವು ಹಿಂದೆ ಕೂಡ ಹೇಳಿದ್ವಿ. ಇದರಲ್ಲಿ ಪ್ರಭಾವಿ ಮಾಜಿ ಸಚಿವ ಮತ್ತು ಹಾಲಿ ಶಾಸಕರೊಬ್ಬರ ಸಂಬಂಧಿ ಇದ್ದಾನೆ, ಅವನ ಫೋಟೋ ಎಲ್ಲೂ ಬರದಂತೆ ಈ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರು ನೋಡ್ಕೊಳ್ತಾ ಇದ್ದಾರೆ ಅಂಥೇಳಿ ಹಿಂದೆ ನಾವು ಮಾತಾಡಿದ್ವಿ. ಅದು ಇವನ್ ಫೋಟೋನೇ, ಯಾರ್ದು? ದೀಪಕ್ಕನ ಫೋಟೋ. ಸುಮಾರು 2 ದಿನಗಳ ಕಾಲವೂ ನಮಗೆ ಈ ಫೋಟೋ ಸಿಕ್ಕಿರಲಿಲ್ಲ, ನಾವು ಬಿಟ್ಟಿಲ್ಲ ಅದನ್ನು, ನಾವು ಹುಡುಕಿದ್ವಿ, ಅವ್ನ ಫೋಟೋ ತಂದು ಹಾಕಿದ್ವಿ ಅಂತ ಇಟ್ಕೊಳ್ಳಿ. ಅವನೇ ಈ ದೀಪಕ್ಕು. ಹೇಗಾದರೂ ಮಾಡಿ ದೀಪಕ್ನನ್ನು ಈ ಕೇಸಿಂದ ಆಚೆ ತರಬೇಕು ಅಂಥೇಳಿ ಶಾಸಕರು ಪ್ರಯತ್ನ ಪಟ್ಟಿದ್ರು ಅಂತ ಮಾಹಿತಿ ಇತ್ತು. ಹೇಗಾದರೂ ಮಾಡಿ ಇವಂದೇನು ಪಾತ್ರ ಇಲ್ಲ ಅನ್ನೋ ಥರದಲ್ಲಿ ಅವ್ರು ಪ್ರಯತ್ನ ಪಟ್ಟಿದ್ರು ಅಂತ ಮಾಹಿತಿ ಇತ್ತು. ಆದರೆ ಇದೀಗ ನೋಡಿ, ಟೈಮು ಸುಮಾರು ಒಂದು 3 ತಿಂಗಳಾದ ಮೇಲೆ ಯಾವ ದೀಪಕ್ಕನ ಫೋಟೋನೇ ಬರಬಾರ್ದು ಅಂತ ಒದ್ದಾಡಿದ್ರು ಶಾಸಕರು. ಅದೇ ಶಾಸಕರು ಇದೀಗ ದೀಪಕ್ನ ಭೇಟಿಯಾಗೋಕ್ಕೆ ಹೋದಂತೆ ಕಾಣಿಸ್ತಾ ಇದೆ. ಭೇಟಿ ಅಂದರೆ ಈ ಥರ ಗೆಸ್ಟ್ ಥರ ಅಲ್ಲ, ದೀಪಕ್ನ ನೋಡ್ಕೊಂಡು ಬಂದ್ಬಿಡ್ತೀನಿ ನಾನು ಪರಪ್ಪನಗ್ರಹ ಜೈಲಿಗೆ ಹೋಗ್ಬಿಡು ಆ ಥರ ಅಲ್ಲ. ದೀಪಕ್ ಜೊತೆಲೇ ಇರೋಕ್ಕೆ ಹೋಗ್ತಾ ಇದ್ದಾರೆ ಇವರು 14 ದಿನಗಳ ಕಾಲ. ದೀಪಕ್ ಜೊತೆಲೇ ಇರಬಹುದು, ಸೆಲ್ಲಕ್ಕಪಕ್ಕ ಆಗಬಹುದು, ಅಲ್ಲಿ ಭೇಟಿ ನಡೀಬೋದು, ಬೇರೆ ವಿಚಾರ ಅದು. ಆದರೆ ದೀಪಕ್ ಇರ್ತಕ್ಕಂಥ ಜೈಲಿಗೆನೆ Muniratna ಕೂಡ ಹೋಗ್ತಾ ಇರೋದು. Muniratna ಬೇಲ್ ಅರ್ಜಿ ವಿಚಾರಣೆಯನ್ನು ಮುಂದೂಡಿಕೆ ಮಾಡಲಾಗಿದೆ. ನಾಳೆಗೆ ವಿಚಾರಣೆಯನ್ನು, ಈ ಬೇಲ್ ಅರ್ಜಿ ವಿಚಾರಣೆಯನ್ನು 82ನೇ CCH court ಮುಂದೂಡಿದೆ.